ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಇಷ್ಟದ ದೇವರು ಯಾರು ಎಂದು ಕಾಮೆಂಟ್ ಅನ್ನು ಮಾಡಿ. ವೀಕ್ಷಕರೇ, ಬುದ್ಧಿವಂತಿಕೆ ಮತ್ತು ಚತುರ ಮಾತುಕತೆಗೆ ಇನ್ನೊಂದು ಹೆಸರಾದ ಮಿಥುನ ರಾಶಿಯವರೇ, ಸಿದ್ಧರಾಗಿ. ಈ ಡಿಸೆಂಬರ್ ತಿಂಗಳು ವರ್ಷದ ಕೊನೆಯ ತಿಂಗಳಾದರೂ ಇದು ನಿಮ್ಮ ಜೀವನದ ಅಂತ್ಯವಲ್ಲ, ಬದಲಿಗೆ ಒಂದು ಹೊಸ ಉತ್ಸಾಹಭರಿತ ಪರ್ವದ ಆರಂಭ. ಗ್ರಹಗಳ ರಾಜಕುಮಾರನಾದ ಬುಧನ ಆಶೀರ್ವಾದ ನಿಮ್ಮ ಮೇಲಿದ್ದರೂ ಈ ತಿಂಗಳ ಗ್ರಹಗಳ ಸ್ಥಿತಿ ನಿಮ್ಮ ಬುದ್ಧಿವಂತಿಕೆಗೆ ಒಂದು ದೊಡ್ಡ ಸವಾಲನ್ನು ಒಡ್ಡಲಿದೆ. ಒಂದು ಕಡೆ ಜ್ಞಾನ ಮತ್ತು ಧನಕಾರಕನ ದೃಷ್ಟಿಯಿಂದ ನಿಮ್ಮ ಜೇಬು ತುಂಬುವ ಸುಯೋಗ, ಮತ್ತೊಂದು ಕಡೆ ನಿಮ್ಮನ್ನೇ ಗೊಂದಲದ ಗೂಡಾಗಿಸಬಲ್ಲ ಅತಿಯಾದ ಯೋಚನೆಯ ಮಾಯಾಜಾಲ. ಯಾವುದು ಆ ಯೋಗ, ಯಾವುದು ಆ ಮಾಯಾಜಾಲ? ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸಲಿರುವ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ. ಜೈ ಗಣೇಶ ಎಂದು ಕಾಮೆಂಟ್ ಮಾಡಿ. ಮಿಥುನ ರಾಶಿಯ ಅಧಿಪತಿ ಬುಧದೇವ. ಬುಧನೆಂದರೆ ಜ್ಞಾನ, ಸಂವಹನ, ವ್ಯಾಪಾರ ಮತ್ತು ತರ್ಕ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಬುಧನು ಬಲಿಷ್ಠ ಸ್ಥಿತಿಯಲ್ಲಿ ಸಂಚರಿಸಲಿದ್ದಾನೆ. ಇದು ನಿಮ್ಮ ಆಲೋಚನಾ ಲಹರಿಯನ್ನು ಅತ್ಯಂತ ತೀಕ್ಷ್ಣಗೊಳಿಸುತ್ತದೆ. ಜೊತೆಗೆ ಜ್ಞಾನ ಮತ್ತು ಧನಕಾರಕನಾದ ಗುರು ಭಗವಾನನು ನಿಮ್ಮ ಲಾಭ ಸ್ಥಾನದ ಮೇಲೆ ತನ್ನ ಅಮೃತ ದೃಷ್ಟಿಯನ್ನು ಬೀರುತ್ತಿದ್ದಾನೆ. ಇದು ಹಣಕಾಸಿನ ವಿಷಯದಲ್ಲಿ ನೀವು ರಾಜರಂತೆ ಮೆರೆಯುವ ಸಮಯವನ್ನು ಸೂಚಿಸುತ್ತದೆ. ಶನಿ ಮಹಾರಾಜನು ನಿಮ್ಮ ಭಾಗ್ಯ ಸ್ಥಾನದಲ್ಲಿದ್ದು ನಿಧಾನವಾಗಿಯಾದರೂ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಖಚಿತಪಡಿಸುತ್ತಾನೆ. ಪ್ರೀತಿಯ ಕಾರಕನಾದ ಶುಕ್ರನು ನಿಮ್ಮ ಸಂಬಂಧಗಳಿಗೆ ಹೊಸ ಹೊಳಪನ್ನು ತರಲಿದ್ದಾನೆ. ಒಟ್ಟಾರೆಯಾಗಿ ಹೇಳುವುದಾದರೆ ಗ್ರಹಗಳು ನಿಮ್ಮ ಪರವಾಗಿಯೇ ಇವೆ. ನಿಮ್ಮ ದ್ವಂದ್ವ ಸ್ವಭಾವವನ್ನು ನಿಯಂತ್ರಿಸಿ ಬುದ್ಧಿಶಕ್ತಿಯನ್ನು ಸರಿಯಾಗಿ ಬಳಸಿದರೆ ಈ ತಿಂಗಳು ನಿಮಗೊಂದು ಸುವರ್ಣಾವಕಾಶ. ಆದರೆ ನಾನು ಮೊದಲೇ ಹೇಳಿದಂತೆ ಎಲ್ಲವೂ ಪರಿಪೂರ್ಣವಾಗಿಲ್ಲ. ಒಂದು ಗೊಂದಲದ ಛಾಯೆಯೂ ಕೂಡ ಇದೆ. ಅದರ ಬಗ್ಗೆ ನಾವು ಮುಂದೆ ತಿಳಿಯೋಣ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡೋಣ. ಮಿಥುನ ರಾಶಿಯವರಿಗೆ ಮಾತು ಮತ್ತು ಬುದ್ಧಿಯೇ ಬಂಡವಾಳ. ಈ ತಿಂಗಳು ನಿಮ್ಮ ಈ ಬಂಡವಾಳಕ್ಕೆ ಭರ್ಜರಿ ಲಾಭ ಸಿಗಲಿದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಹೊಸ ಆಲೋಚನೆಗಳು ಮತ್ತು ನಿಮ್ಮ ಪ್ರಸ್ತುತಿ ಕೌಶಲ್ಯದಿಂದ ನಿಮ್ಮ ಮೇಲಾಧಿಕಾರಿಗಳು ಸಂಪೂರ್ಣವಾಗಿ ಪ್ರಭಾವಿತರಾಗುತ್ತಾರೆ. ಕಚೇರಿಯಲ್ಲಿ ನಿಮ್ಮ ಮಾತಿಗೆ ಎಲ್ಲರೂ ತಲೆದೂಗುತ್ತಾರೆ. ಈ ಹಿಂದೆ ನೀವು ಅದ್ಭುತವಾಗಿ ಮಾಡಿಕೊಟ್ಟಂತಹ ಪ್ರಾಜೆಕ್ಟ್ನಿಂದ ಕಂಪನಿಗೆ ಹೆಚ್ಚು ಲಾಭವಾಗಿದ್ದರಿಂದ ಈ ತಿಂಗಳು ಕೆಲಸದ ಸ್ಥಳದಲ್ಲಿ ನಿಮ್ಮ ಕಂಪನಿಯ ಮಾಲೀಕರು ನಿಮಗೆ ಉಡುಗೊರೆ ಅಥವಾ ಹೆಚ್ಚುವರಿ ಹಣ ನೀಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಇನ್ನು ಕೆಲವರಿಗೆ ಬಹುದಿನಗಳಿಂದ ಕಾಯುತ್ತಿದ್ದ ದೊಡ್ಡ ಜವಾಬ್ದಾರಿಯುತ ಸ್ಥಾನ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ನಿಮ್ಮ ಸಹೋದ್ಯೋಗಿಗಳಿಗೆ ನೀವು ಸ್ಫೂರ್ತಿಯಾಗುತ್ತೀರಿ.
ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಮಿಥುನ ರಾಶಿಯವರಿಗೆ ಇದು ಅತ್ಯುತ್ತಮ ಸಮಯ. ವಿಶೇಷವಾಗಿ ಶಿಕ್ಷಣ, ಮಾಧ್ಯಮ, ಮಾರ್ಕೆಟಿಂಗ್, ಕನ್ಸಲ್ಟೆನ್ಸಿ ಅಥವಾ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ವ್ಯವಹಾರದಲ್ಲಿದ್ದವರಿಗೆ ನಿರೀಕ್ಷೆಗೂ ಮೀರಿ ಲಾಭ ಕಾದಿದೆ. ಹೊಸ ಒಪ್ಪಂದಗಳಿಗೆ ಸಹಿ ಹಾಕಲು, ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಇದು ಶುಭ ಸಮಯ. ನಿಮ್ಮ ಚತುರ ಮಾತುಕತೆಯಿಂದ ದೊಡ್ಡ ಕಾಂಟ್ರಾಕ್ಟ್ಗಳನ್ನು ನೀವು ಸುಲಭವಾಗಿ ಪಡೆಯುತ್ತೀರಿ. ಉತ್ಪಾದನಾ ಕ್ಷೇತ್ರದಲ್ಲಿ ಇರುವಂತಹವರು ಹೊಸ ಪ್ರಾಡಕ್ಟ್ಗಳನ್ನು ಮಾರ್ಕೆಟ್ಗೆ ತರುವ ಮುನ್ನ ನಿಮ್ಮ ತಂಡದೊಂದಿಗೆ ಅವಲೋಕನ ಮಾಡಿ. ಈ ತಿಂಗಳು ಉತ್ಪಾದನಾ ಕ್ಷೇತ್ರದಲ್ಲಿ ಸ್ವಲ್ಪ ಹಿನ್ನಡೆ ಇರಬಹುದು. ವಿದೇಶದಲ್ಲಿ ಉದ್ಯೋಗ ಅಥವಾ ಶಿಕ್ಷಣಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಈ ತಿಂಗಳು ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಶುಭ ಸುದ್ದಿ ಕಿವಿಗೆ ಬೀಳಲಿದೆ. ವೃತ್ತಿ ಜೀವನಕ್ಕೆ ವಿಶೇಷ ಸೂಚನೆ: ನಿಮ್ಮ ಯಶಸ್ಸು ನಿಮ್ಮಲ್ಲಿ ಅತಿಯಾದ ಆತ್ಮವಿಶ್ವಾಸವನ್ನು ತರಬಹುದು. ನನಗೆಲ್ಲ ಗೊತ್ತು ಎಂಬ ಭಾವನೆಯಿಂದ ಬೇರೆಯವರ ಸಲಹೆಗಳನ್ನು ಕಡೆಗಣಬೇಡಿ. ಕೆಲವೊಮ್ಮೆ ಅತಿಯಾದ ಮಾತುಕತೆ ಕೂಡ ವಿವಾದಕ್ಕೆ ಕಾರಣವಾಗಬಹುದು. ಎಚ್ಚರ! ಈ ತಿಂಗಳ ಎರಡನೇ ವಾರದ ನಂತರ ಹಣಕಾಸಿನ ಹೊಳೆ ಹರಿಯಲಿದೆ ಎಂದು ಹೇಳಬಹುದು. ಗುರು ಮತ್ತು ಬುಧರ ಬಲಿಷ್ಠ ಸಂಯೋಜನೆಯಿಂದ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಗಣನೀಯವಾಗಿ ಏರಿಕೆಯಾಗಲಿದೆ. ಹಣದ ಹರಿವು ಒಂದಲ್ಲ, ಹಲವು ಮೂಲಗಳಿಂದ ಬರಲಿದೆ. ನೀವು ಈ ಹಿಂದೆ ಮಾಡಿದ ಹೂಡಿಕೆಗಳು ಈಗ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡಲಿವೆ. ಷೇರು ಮಾರುಕಟ್ಟೆಯಲ್ಲಿ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿದವರಿಗೆ ಉತ್ತಮ ಲಾಭಾಂಶ ಸಿಗುವ ಸಾಧ್ಯತೆ ಇದೆ. ಹಳೆಯ ಸಾಲಗಳಿಂದ ಸಂಪೂರ್ಣವಾಗಿ ಮುಕ್ತಿ ಹೊಂದುವ ಕಾಲವಿದು. ಕೆಲವರಿಗೆ ಅನಿರೀಕ್ಷಿತವಾಗಿ ಪಿತ್ರಾರ್ಜಿತ ಆಸ್ತಿ ಅಥವಾ ಲಾಟರಿ ಮೂಲಕವೂ ಧನಲಾಭವಾಗುವ ಯೋಗವಿದೆ. ಈ ತಿಂಗಳು ನೀವು ಹೊಸ ವಾಹನ, ಮನೆ ಅಥವಾ ನಿಮಗೆ ಬೇಕಾದ ಬೆಲೆ ಬಾಳುವ ವಸ್ತುವನ್ನು ಖರೀದಿಸುವ ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳಬಹುದು. ಹಣಕಾಸಿಗೆ ವಿಶೇಷ ಸೂಚನೆ: ಹಣ ಬರುತ್ತಿದೆ ಎಂದು ಮನಸ್ಸಿಗೆ ಬಂದಂತೆ ಖರ್ಚು ಮಾಡಬೇಡಿ. ಇದು ಹೂಡಿಕೆಗೆ ಉತ್ತಮ ಸಮಯ. ನಿಮ್ಮ ಬುದ್ಧಿವಂತಿಕೆಯನ್ನು ಸರಿಯಾದ ಜಾಗದಲ್ಲಿ ಹೂಡಿ ನಿಮ್ಮ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಿ. ಶುಕ್ರ ಮತ್ತು ಬುಧರ ಕೃಪೆಯಿಂದ ಈ ತಿಂಗಳು ನಿಮ್ಮ ಮಾತುಗಳಲ್ಲಿ ಜೇನಿನಷ್ಟು ಸಿಹಿಯಾಗಿರುತ್ತದೆ. ಪ್ರೀತಿಯಲ್ಲಿರುವವರಿಗೆ ನಿಮ್ಮ ಮಾತುಗಳಿಂದಲೇ ನಿಮ್ಮ ಸಂಗಾತಿಯ ಮನಸ್ಸನ್ನು ಮತ್ತೊಮ್ಮೆ ಗೆಲ್ಲುತ್ತೀರಿ. ನಿಮ್ಮಿಬ್ಬರ ನಡುವಿನ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತದೆ. ಮದುವೆಯ ಬಗ್ಗೆ ಮನೆಯಲ್ಲಿ ಮಾತನಾಡಲು ಇದು ಸರಿಯಾದ ಸಮಯ. ಒಂಟಿಯಾಗಿರುವವರಿಗೆ ಈ ತಿಂಗಳು ನೀವು ಆಕರ್ಷಣೆಯ ಕೇಂದ್ರಬಿಂದುವಾಗಿರುತ್ತೀರಿ. ನಿಮ್ಮ ಬುದ್ಧಿವಂತಿಕೆ ಮತ್ತು ಹಾಸ್ಯ ಪ್ರಜ್ಞೆಗೆ ಮರುಳಾಗಿ ನಿಮ್ಮ ಜೀವನದಲ್ಲಿ ವಿಶೇಷ ವ್ಯಕ್ತಿಯೊಬ್ಬರ ಆಗಮನವಾಗುವ ಎಲ್ಲಾ ಸಾಧ್ಯತೆಗಳಿವೆ. ವಿವಾಹಿತರ ಜೀವನದಲ್ಲಿ ಸಂತೋಷ, ಸಾಮರಸ್ಯ ಮತ್ತು ಪ್ರಣಯ ತುಂಬಿರುತ್ತದೆ. ಸಂಗಾತಿಯೊಂದಿಗೆ ಸಣ್ಣ ಪ್ರವಾಸಕ್ಕೆ ಹೋಗುವ ಯೋಗವಿದೆ. ನಿಮ್ಮ ಸಂಗಾತಿಯು ನಿಮ್ಮ ವೃತ್ತಿ ಜೀವನದ ಯಶಸ್ಸಿಗೆ ಸಂಪೂರ್ಣ ಬೆಂಬಲ ನೀಡುತ್ತಾರೆ. ಆದರೆ ನಿಮ್ಮ ದ್ವಂದ್ವ ಸ್ವಭಾವದಿಂದ ಸಂಗಾತಿಗೆ ಗೊಂದಲ ಉಂಟು ಮಾಡಬೇಡಿ. ಸ್ಪಷ್ಟವಾಗಿ ಮಾತನಾಡಿ. ಕುಟುಂಬದಲ್ಲಿ ಶುಭ ಸಮಾರಂಭಗಳು ನಡೆಯುವ ಸಾಧ್ಯತೆ ಇದೆ. ಮಕ್ಕಳಿಂದ ಶುಭ ಸುದ್ದಿ ಕೇಳಲಿದ್ದೀರಿ. ಸಹೋದರ ಸಹೋದರಿಯರ ಜೊತೆಗಿನ ಸಂಬಂಧ ಅತ್ಯುತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ನಿಮ್ಮ ರಾಶ್ಯಾಧಿಪತಿ ಬುಧನೇ ಬಲಿಷ್ಠನಾಗಿರುವುದರಿಂದ ನಿಮ್ಮ ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ಉತ್ತುಂಗದಲ್ಲಿ ಇರುತ್ತದೆ. ಪರೀಕ್ಷೆಗಳಲ್ಲಿ ನಿರೀಕ್ಷೆಗೂ ಮೀರಿ ಅಂಕಗಳನ್ನು ಗಳಿಸಿ ವಿಜಯಶಾಲಿಯಾಗುತ್ತೀರಿ. ಇಲ್ಲಿಯವರೆಗೆ ಎಲ್ಲವೂ ಅದ್ಭುತವಾಗಿದೆ ಅಲ್ಲವೇ? ಹಣ.
ಯಶಸ್ಸು, ಪ್ರೀತಿ ಎಲ್ಲವೂ ನಿಮ್ಮದಾಗಲಿದೆ. ಆದರೆ ಈಗ ನಾನು ಹೇಳಲಿರುವ ಮಾಯಾಜಾಲದ ಬಗ್ಗೆ ಎಚ್ಚರ ವಹಿಸುವುದು ಅತ್ಯಗತ್ಯ. ನಾನು ಮೊದಲೇ ಹೇಳಿದಂತೆ ಒಂದು ಮಾಯಾಜಾಲ ನಿಮ್ಮನ್ನು ಸುತ್ತಿಕೊಳ್ಳಲು ಕಾಯುತ್ತಿದೆ. ಇದು ಈ ತಿಂಗಳ ಅತ್ಯಂತ ನಕಾರಾತ್ಮಕ ವಿಷಯ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ಶನಿ ಮತ್ತು ಕೇತುವಿನ ಪರೋಕ್ಷ ಪ್ರಭಾವದಿಂದ ನಿಮ್ಮ ಜೀವನದಲ್ಲಿ ಅತಿಯಾದ ಮಾನಸಿಕ ಒತ್ತಡ ಮತ್ತು ಗೂಢ ಆರೋಗ್ಯ ಸಮಸ್ಯೆ ಎಂಬ ಕರಾಳ ಛಾಯೆ ಆವರಿಸಲಿದೆ. ವಿಚಿತ್ರವೆಂದರೆ ಹೊರಗಿನ ಪ್ರಪಂಚಕ್ಕೆ ನೀವು ಬಹಳ ಯಶಸ್ವಿಯಾಗಿ ಸಂತೋಷವಾಗಿ ಕಾಣುತ್ತೀರಿ. ನಿಮ್ಮ ಬಳಿ ಹಣ, ಗೌರವ ಎಲ್ಲವೂ ಇರುತ್ತದೆ. ಆದರೆ ನಿಮ್ಮ ಮನಸ್ಸಿನೊಳಗೆ ಒಂದು ವಿಚಿತ್ರವಾದ ಆತಂಕ, ಗೊಂದಲ ಮತ್ತು ಅತಿಯಾದ ಯೋಚನೆ ನಿಮ್ಮನ್ನು ರಾತ್ರಿ ನಿದ್ರೆ ಮಾಡಲು ಬಿಡುವುದಿಲ್ಲ. ಮಿಥುನ ರಾಶಿಯವರೇ, ನಿಮ್ಮ ದೊಡ್ಡ ಶಕ್ತಿಯೇ ನಿಮ್ಮ ಬುದ್ಧಿ. ಆದರೆ ಈ ತಿಂಗಳು ಅದೇ ಬುದ್ಧಿ ನಿಮ್ಮ ಶತ್ರುವಾಗಬಹುದು. ಸಣ್ಣ ಸಣ್ಣ ವಿಷಯಗಳನ್ನು ನೀವು ಭೂತಗನ್ನಡಿ ಹಾಕಿ ನೋಡಿ ವಿಶ್ಲೇಷಣೆ ಮಾಡಿ ನೀವೇ ಒಂದು ದೊಡ್ಡ ಸಮಸ್ಯೆಯನ್ನು ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ಹೀಗೇಕೆ ಆಯಿತು, ಹಾಗಾಗಿದ್ದರೆ ಏನು ಮಾಡುವುದು ಎಂಬ ನಿರಂತರ ಯೋಚನೆ ನಿಮ್ಮ ಮನಃಶಾಂತಿಯನ್ನು ಸಂಪೂರ್ಣವಾಗಿ ಕಸಿದುಕೊಳ್ಳುತ್ತದೆ. ಜೊತೆಗೆ ಕೇತು ಗ್ರಹವು ಗೂಢ ರೋಗಗಳ ಕಾರಕ. ಈ ತಿಂಗಳು ನಿಮಗೆ ಸಣ್ಣ ಆರೋಗ್ಯ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ಆದರೆ ಅದು ವೈದ್ಯರಿಗೂ ಸುಲಭವಾಗಿ ಪತ್ತೆ ಹಚ್ಚಲು ಸಾಧ್ಯವಾಗುವುದಿಲ್ಲ. ನರಗಳಿಗೆ ಸಂಬಂಧಿಸಿದ ತೊಂದರೆ, ಚರ್ಮದ ಅಲರ್ಜಿ ಅಥವಾ ಜೀರ್ಣಕ್ರಿಯೆಯಲ್ಲಿ ನಿರಂತರ ತೊಂದರೆ ಕಾಣಿಸಿಕೊಳ್ಳಬಹುದು. ಇದು ನಿಮ್ಮ ಆತಂಕವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಈ ಆರೋಗ್ಯ ಸಮಸ್ಯೆಗಳ ಮೂಲವು ಅತಿಯಾದ ಮಾನಸಿಕ ಒತ್ತಡವೇ ಆಗಿರುತ್ತದೆ ಹೊರತು ಬೇರೇನಲ್ಲ. ಭಯಪಡಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತದೆ. ನಿಮ್ಮ ಬುದ್ಧಿವಂತಿಕೆಯನ್ನು ಈ ಪರಿಹಾರಗಳನ್ನು ಪಾಲಿಸಲು ಬಳಸಿ. ಕೇತುವಿನ ದುಷ್ಪ್ರಭಾವವನ್ನು ತಡೆಯಲು ಗಣೇಶನೊಬ್ಬನೇ ಶಕ್ತ. ಪ್ರತಿದಿನ ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಪ್ರತಿ ಬುಧವಾರ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗರಿಕೆ ಹುಲ್ಲನ್ನು ಸಮರ್ಪಿಸಿ. ನಿಮ್ಮ ಅತಿಯಾಗಿ ಯೋಚಿಸುವ ಮನಸ್ಸನ್ನು ಹಿಡಿತದಲ್ಲಿಡಲು ಧ್ಯಾನಕ್ಕಿಂತ ದೊಡ್ಡ ಔಷಧ ಮತ್ತೊಂದಿಲ್ಲ. ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷ ಪ್ರಾಣಾಯಾಮ ಅಥವಾ ಧ್ಯಾನ ಮಾಡಿ. ನಿಮ್ಮ ರಾಶ್ಯಾಧಿಪತಿಯನ್ನು ಬಲಪಡಿಸಲು ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು ಮುಂತಾದವನ್ನು ದಾನ ಮಾಡಿ. ಹಸುಗಳಿಗೆ ಹಸಿರು ಹುಲ್ಲನ್ನು ತಿನ್ನಿಸಿ. ಈ ತಿಂಗಳು ಅಗತ್ಯಕ್ಕಿಂತ ಹೆಚ್ಚು ಮಾತನಾಡುವುದನ್ನು ಕಡಿಮೆ ಮಾಡಿ. ನಿಮ್ಮ ಶಕ್ತಿಯನ್ನು ಉಳಿಸಿ ಮೌನವಾಗಿರುವುದನ್ನು ಅಭ್ಯಾಸ ಮಾಡಿ. ಹಾಗಾದರೆ ಮಿಥುನ ರಾಶಿಯವರೇ, ಈ ಡಿಸೆಂಬರ್ ತಿಂಗಳು ನಿಮ್ಮ ಬುದ್ಧಿ ಮತ್ತು ಭಾವನೆಗಳ ನಡುವಿನ ಪರೀಕ್ಷೆಯಾಗಿದೆ. ಒಂದು ಕಡೆ ವೃತ್ತಿಯಲ್ಲಿ ಮಹಾ ಯಶಸ್ಸು, ಹಣಕಾಸಿನಲ್ಲಿ ಅದ್ಭುತ ಏರಿಕೆ ಮತ್ತು ಸಂಬಂಧಗಳಲ್ಲಿ ಮಾಧುರ್ಯವಿದೆ. ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಜಗತ್ತನ್ನೇ ಗೆಲ್ಲಬಹುದು. ಮತ್ತೊಂದು ಕಡೆ ನಿಮ್ಮದೇ ಯೋಚನೆಗಳು ಸೃಷ್ಟಿಸುವ ಮಾನಸಿಕ ಗೊಂದಲ ಮತ್ತು ಒತ್ತಡದ ಮಾಯಾಜಾಲವಿದೆ. ನೀವು ಮಿಥುನ ರಾಶಿಯವರು ಚತುರರು. ನಾನು ತಿಳಿಸಿದ ಪರಿಹಾರಗಳನ್ನು ಪಾಲಿಸಿ ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡರೆ ನೀವು ಈ ಸವಾಲಿನಿಂದಲೂ ಪಾರಾಗಿ ಈ ವರ್ಷವನ್ನು ಒಬ್ಬ ನಿಜವಾದ ವಿಜಯಶಾಲಿಯಾಗಿ ಕೊನೆಗೊಳಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.